ಆನೆಗಳಿಗೆ ಪ್ರತಿ ದಿನವೂ ಕೂಡ ತಾಲೀಮ್ ತುಂಬಾ ಚೆನ್ನಾಗಿ ನಡೀತಾ ಇದೆ. ಮಹೇಂದ್ರ ಆನೆಗೆ ನೋಡ್ತಾ ಇರಬಹುದು, ತಾಲೀಮನ್ನ ಕೊಟ್ಟಿದ್ದಾರೆ. ಮರದ ಅಂಬಾರಿ ಶ್ರೀರಂಗಪಟ್ಟಣದಲ್ಲಿ ಮಹೇಂದ್ರನೇ ಹೊರೋದು. ಸೊ ಅದಕ್ಕೆ ತಯಾರಿಯನ್ನ ಈಗಾಗಲೇ ಮಾಡ್ತಾ ಇದ್ದಾರೆ. ಅಕ್ಟೋಬರ್ 4 ಶ್ರೀರಂಗಪಟ್ಟಣದಲ್ಲಿ Dasara ಇದೆ. ಸೊ ಇನ್ನುಳಿದಂತೆ ಬೇರೆ ಬೇರೆ ಆನೆಗಳಿಗೂ ಕೂಡ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಮತ್ತೆ ಮಹೇಂದ್ರನಿಗೂ ಕೂಡ ಅಷ್ಟೇನೆ. ಮಹೇಂದ್ರ ಒಂದು ಫ್ಯೂಚರ್ ಕ್ಯಾಪ್ಟನ್ ಆಗುವಂತ ಎಲ್ಲ ಕೆಪಾಸಿಟಿ ಇದೆ. ಸೊ ಹೀಗಾಗಿ Abhimanyu ಜೊತೆಗೆ ಬೇರೆ ಬೇರೆ ಆನೆಗಳಿಗೂ ಕೂಡ ಟ್ರೈನಿಂಗ್ ಅನ್ನ ನೀಡಲಾಗುತ್ತೆ. ಮಹೇಂದ್ರ ಆಗಿರ್ಬೋದು, ಪ್ರತಿಯೊಂದು ಆನೆಗಳಿಗೂ ಕೂಡ ಟ್ರೈನಿಂಗ್ ಬಳಿಕ ಸೊ ಈ ರೀತಿ ರೆಸ್ಟ್ ಅನ್ನ ಮಾಡ್ತವೆ, ಮತ್ತೆ ಸ್ನಾನವನ್ನ ಸಹ ಮಾಡಿಸ್ತಾರೆ, ಮೇವನ್ನು ಸಹ ತಿನ್ನಿಸ್ತಾರೆ. ಮತ್ತೊಮ್ಮೆ ಸಂಜೆ ವಾಕಿಗೆ ರೆಡಿ ಆಗ್ತಾರೆ. ಸೊ ಅದಕ್ಕೆ ನೋಡ್ತಾ ಇರ್ಬೋದು, ಸರಿಸುಮಾರು ಒಂದು 12 ಗಂಟೆ 1 ಗಂಟೆ ಸುಮಾರಿನಲ್ಲಿ ಸ್ನಾನವನ್ನ ಮಾಡಿಸ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಆನೆಗಳು ವಿಶ್ರಾಂತಿಯನ್ನ ಕೂಡ ಪಡೀತಾ ಇದೆ. ನಮ್ಮ ಮುದ್ದಿನ ಏಕಲವ್ಯ, ಏಕಲವ್ಯ ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಏಕಲವ್ಯನನ್ನು ಕೂಡ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾ ಇದ್ದಾರೆ. ಈ ವರ್ಷದ ಬಹು ನಿರೀಕ್ಷೆಯ ಆಕರ್ಷಣೀಯ ಆನೆ ಅದುವೇ ಏಕಲವ್ಯ. ಫಸ್ಟ್ ಟೈಮ್ Dasara ಗೆ ಬಂದಿದ್ರು, ಯಾವ ರೀತಿ ರೆಸ್ಪಾನ್ಸ್ ಅನ್ನ ನೀಡ್ತಿದ್ದಾನೆ ಅಂತ ಈಗಾಗಲೇ ಪ್ರತಿಯೊಬ್ಬರು ವಾಕ್ ನಲ್ಲಿ ಸಹ ನೋಡೇ ಇರ್ತಾರೆ. Abhimanyu ಆಶೀರ್ವಾದದೊಂದಿಗೆ ಆತನ ಒಂದು ಎಲ್ಲಾ ಶಿಷ್ಯರು ತುಂಬಾ ಚೆನ್ನಾಗಿ Dasara ದಲ್ಲಿ ಭಾಗಿಯಾಗ್ತಿದ್ದಾರೆ.